ನಾನಿವತ್ತು ವರ್ಷ ವರ್ಷವೂ ನನ್ನ ಸ್ನೇಹಿತರುಗಳು, ನನ್ನ ಅಭಿಮಾನಿಗಳು, ಅವಲಹಳ್ಳಿ ಎಲ್ಲ ಮುಖಂಡರುಗಳು, ಸ್ನೇಹಿತರುಗಳು ಎಲ್ಲರೂ ಸೇರಿ ಅದ್ಧೂರಿ ಆಚರಣೆ ಮಾಡ್ತಾರೆ. ಏನು ನನ್ನ ಅಜೆಂಡಾ, ಬಡವ್ರಿಗೆ ಏನಾದ್ರು ಮಾಡಬೇಕು ಅಂತ ಅಷ್ಟೇ ನನ್ನ ಅಜೆಂಡಾ, ಬೇರೆ ಏನಿಲ್ಲ. ನಾನು ಇನ್ನೇನು ರಾಜಕೀಯವಾಗಿ ನಾನು ಇದು ಕೊಡಬೇಕು, ಅದು ಕೊಡಬೇಕು ಅಂತ ಇಲ್ಲ. ನಾನು ನನ್ನ ರಾಜಕೀಯ ಅಜೆಂಡಾ ಬಡವ್ರ ಜೊತೆ ನಾವು ಇರಬೇಕು, ಬಡವ್ರಿಗೆ ಸೇವೆ ಮಾಡಬೇಕು, ಈ ಅಜೆಂಡಾ ಇಟ್ಕೊಂಡಿದ್ದೀನಿ. ಇವತ್ತೇನು ಒಂದು 2,000, 2ರಿಂದ 2,500 ಜನಕ್ಕೆ ಸೀರೆ ವಿತರಣಾ ಕಾರ್ಯಕ್ರಮ, ಆಟೋ ಡ್ರೈವರ್ಗಳಿಗೆ ಆಟೋ ಡ್ರೆಸ್ಗಳನ್ನ ಕೊಡಬೇಕು ಅಂತ ಒಂದು ತೀರ್ಮಾನ ಮಾಡಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಇವತ್ತು ನನಗೆ ಖುಷಿ ಐತೆ. ಏನು ಗೊತ್ತಾ, ನಮ್ಮ ಅಧಿಕಾರ ಇಲ್ದಿರೋ ಕೂಡ ಅಧಿಕಾರ 19-20 ವರ್ಷ ಆಯಿತು. ಇಲ್ದಿರೋ ಕೂಡ ನನ್ನ ಸ್ನೇಹಿತರುಗಳು, ನನ್ನ ಆತ್ಮೀಯ ಸ್ನೇಹಿತರುಗಳು ಎಲ್ಲರೂ ಸೇರಿ ಎಲ್ಲ ಮಾಡಲೇಬೇಕು ಹುಟ್ಟುಹಬ್ಬವನ್ನು ಅಂತ ಹೇಳಿ ಹುಟ್ಟುಹಬ್ಬ ಮಾಡ್ತಾವ್ರೆ. ನಾನು ಅವರಿಗೆ ಮೊದಲಿಗೆ ಅಭಿನಂದನೆ ಹೇಳ್ತೀನಿ. ಯಾಕೆಂದರೆ ನಾನು ಮಾಡಲ್ಲ ಅವೆಲ್ಲ, ನಾನು ಎಲ್ಲ ಮಾಡೋದು ನನ್ನ ಸ್ನೇಹಿತರುಗಳು ಮಾಡೋದು. ಅವರೆಲ್ಲರಿಗೂ ಅಭಿನಂದನೆ ಹೇಳ್ತೀನಿ. ಅದರಲ್ಲೂ ಗಿರೀಶ, ಚಂದ್ರಪ್ಪ, ಹನುಮಂತಪ್ಪ, ರಮೇಶ, ಹೇಮಂತ ಇವರೆಲ್ಲರೂ ಸೇರಿ ಒಟ್ಟಿಗೆ ಮಾಡಬೇಕು ಅನ್ನೋ ತೀರ್ಮಾನ ಮಾಡೋರೆ. ಎಲ್ಲರಿಗೂ ಒಳ್ಳೇದಾಗಲಿ. ಯಾಕೆಂದರೆ ನಾವು ಅವರೆಲ್ಲ ನಮ್ಮ ಜೊತೆಲಿದ್ದರೆ ಮಾತ್ರ ಇಂಥವೆಲ್ಲ ಮಾಡೋಕ್ಕಾಗೋದು, ಇದ್ರ ಮಾಡೋಕ್ಕಾಗಲ್ಲ. ಯಾವುದೂ ಒಂದು ಕೈಯಲ್ಲಿ ಚಪ್ಪಾಳೆ ಹೊಡೆಯೋಕ್ಕಾಗಲ್ಲ. ಎಲ್ಲರೂ ಚಪ್ಪಾಳೆ ಹೊಡೆದ್ರೆ ಮಾತ್ರ ಇಂಥ ಒಳ್ಳೆ ಕೆಲಸ ಮಾಡೋಕ್ಕಾಗೋದು. ಆ ಒಳ್ಳೆ ಕೆಲಸ ಮಾಡಿದ್ರೆ ನನ್ನ ಜೊತೆ ಯಾವತ್ತೂ ಎಲ್ಲರೂ ಕೈ ಜೋಡಿಸ್ತಾರೆ, ಮುಂದೇನು ಜೋಡಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಸರ್, ಬಿಬಿಎಂಪಿ ಚುನಾವಣೆ ಇನ್ನೇನು ಬರೋ ಥರ ಇದೆ ಸಿಚುಯೇಷನ್?
BBMP ಚುನಾವಣೆ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆಂದರೆ 4 ವರ್ಷ ಕಳೆದೋಯ್ತಾರೆ, 4 ವರ್ಷ ಕಳೆದೋಯ್ತು BBMP ಚುನಾವಣೆ.
ಹೌದು ಸರ್.
ಯಾವ ಮಾಡಿದ್ರು ಕೂಡ ನಾವಂತೂ ರೇಸ್ನಲ್ಲಿ ಇರ್ತೀವಿ. ನನಗೆ ಯಾರು ಬೇಕೋ ಅವರಿಗೆ ಒಂದು ಸೀಟು, ಒಂದೆರಡು ಸೀಟನ್ನು ತಗೊಳ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅದು ಕೊಡಿಸ್ತೀನಿ, ಕೊಡಿಸ್ತೀನಿ, ಗೆದ್ದೇ ಗೆಲ್ಲಿಸ್ತೀನಿ ಅವ್ರನ್ನ ನಮ್ಮ ವಿಭಾಗದಲ್ಲಿ.
ಜೊತೆಗೆ ಎಲ್ಲರೂ ಲಕ್ಷ್ಮೀನಾರಾಯಣ ಅವ್ರು ಏನಾದ್ರು ಒಂದು MLC ಏನು ಸಿಗ್ಬೇಕು ಅಂತ ಬಹಳಷ್ಟು ಜನ ಬಯಸ್ತಿದ್ದಾರೆ.
ಇಲ್ಲ, ಅದು ರಾಜಕಾರಣದಲ್ಲಿ ನನಗೆ ಏನು ಗೊತ್ತೇನ್ರಿ, ರಾಜಕಾರಣದಲ್ಲಿ ನಾನು ಜಾಸ್ತಿ ಸಲ ಹೊಡೆಯೋಕ್ಕಾಗಲ್ಲ. ಯಾಕೆಂದ್ರೆ ಅದು ನನ್ನ ಮೊದಲಿಂದ ನಡ್ಕೊಂಬಂದಿರೋ ದಾರಿ ಇದ್ದಂತಿಗೆ ಸಾಲ ಹೊಡೆಯೋಕ್ಕಾಗಲ್ಲ. ಯಾಕೆಂದರೆ ಸಾಲ ಹೊಡೆಯಂಗಿದ್ರೆ ಈ 2 ಟರ್ಮು 3 ಟರ್ಮು ನಾನೇ ಅಧಿಕಾರದಲ್ಲಿ ಇರ್ತಾ ಇದ್ದೆ. ಇಲ್ಲಿ ನನಗೆ ಅಧಿಕಾರ ಬೇಕು ಅನ್ನಂಗಿದ್ರೆ ನಾನು ಬೇರೆ ಯಾರನ್ನು ಅಧಿಕಾರ ಮಾಡ್ತೀನಿ, ನಮ್ಮ ಮನೆಗೆ ಅಧಿಕಾರ ಮಾಡಿಕೊಂಡಿದ್ದೆ. ಅದಿಲ್ಲ, ನನಗೆ ಅಧಿಕಾರವನ್ನು ಹಂಚಿಕೆ ಮಾಡಬೇಕು. ಹಂಚಿಕೆ ಮಾಡೋದ್ರಲ್ಲಿ ನಾನು ಯಶಸ್ವಿ ಆಗಿದ್ದೀನಿ.
ನಾನು ಯಾಕೆ ನಾನೇ ನಿಂತ್ಕೊಂಬ ನನ್ನ ಮಕ್ಕಳನ್ನೇ ನಿಂತ್ಕೊಂಬಂದು ಅಂತ ತೀರ್ಮಾನವನ್ನು ಜನನೇ ಹೇಳಿದರು. ಆದರೆ ನಾನು ತೊಗೊಳ್ಳಿಲ್ಲ ಅದನ್ನು. ಯಾಕೆ ಅಧಿಕಾರ ಹಂಚಿಕೆ ಎಲ್ಲರಿಗೂ ಆಗ್ಬೇಕು, ಅಧಿಕಾರ ಬರಬೇಕು, ಎಲ್ಲರಿಗೂ ಅಧಿಕಾರ ಬರಬೇಕು. ಆ ತೀರ್ಮಾನವನ್ನು ನಾನು ತೊಗೊಂಡು ಇವತ್ತು ನಾನು ಮುಂದೇನೂ ಅಷ್ಟೇ, ನಾನೇನು ಮಹಾನಗರ ಪಾಲಿಕೆಗೆ ಬರಲ್ಲ, ಮುಂದೇನೂ ಅಷ್ಟೇ. ನಾನು ಯಾರು ಬೇಕೋ ಅವ್ರಿಗೆ, ಏನು ಒಳ್ಳೆ ಕೆಲಸ ಮಾಡೋರಿಗೆ, ಸಮಾಜದಲ್ಲಿ ಒಳ್ಳೆ ಹೆಸರಿರೋರಿಗೆ, ಬಡವ್ರ ಜೊತೆ ಸ್ಪಂದಿಸೋರಿಗೆ ಅಂಥವ್ರನ್ನ ಮಾಡೇ ಮಾಡ್ತೀನಿ. ಇಷ್ಟೇ ನನ್ನ ಅಜೆಂಡಾ.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಾಜಿ ಉಪಮಹಾಪೌರರಂಥ ಸನ್ಮಾನ್ಯ ಶ್ರೀ ಎಂ.ಲಕ್ಷ್ಮಿನಾರಾಯಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯನ ಹೇಳ್ತಾ ಇದ್ದೀವಿ. ಅವರಿಗೆ ಭಗವಂತ ಆರೋಗ್ಯ ಆಯಸ್ಸು ಕೊಟ್ಟು ಇನ್ನೂ ಹೆಚ್ಚು ಸೇವೆ ಮಾಡುವಂಥ ಶಕ್ತಿ ಆ ಭಗವಂತ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಮತ್ತು ಇನ್ನೊಂದು ವಿಚಾರ, ಲಕ್ಷ್ಮೀನಾರಾಯಣ ಅವರು ಸುಮಾರು 10 ವರ್ಷಗಳ ಕಾಲ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರಾಗಿ ಈ ಒಂದು ಬಡಾವಣೆಯಲ್ಲಿ ಕಾಳಿ ಆಂಜನೇಯ ವಾರ್ಡ್ ಇರ್ಬೋದು, ದೀಪಾಂಜನೇಯ ವಾರ್ಡ್ ಇರ್ಬೋದು, ಅವಾಗಲೂ ಸತತವಾಗಿ ಸಮಾಜ ಸೇವೆ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಮತ್ತು ಇನ್ನೊಂದು, ಅವ್ರಿಗೆ ಈ ಒಂದು ಹುಟ್ಟುಹಬ್ಬಗಳ ಆಚರಣೆ ಅವ್ರಿಗೆ ಅನಿವಾರ್ಯ, ಅವ್ರಿಗೆ ಬೇಕು ಅಂತ ಯಾವತ್ತೂ ಅವರು ಹೇಳ್ದಾರಲ್ಲ, ನಮ್ಮಗಳ ಅವರ ಅಭಿಮಾನಿಗಳ ಒತ್ತಡದ ಮೇರೆಗೆ ಅವರು ಮಾಡ್ತಾರೆ. ಅದರೊಳಗೂ ಅವರು ಒಂದು ಮಾತನ್ನ ನಮಗೆ ತಿಳಿಸಿದ್ದಾರೆ, ಏನೇ ಕಾರ್ಯಕ್ರಮ ಮಾಡಿದ್ರು ಆಡಂಬರ ಬೇಡ, ಸಮಾಜ ಸೇವೆ ಮಾಡೋದ್ ಮುಖಾಂತರ ಬಡವರಿಗೆ ಏನಾದರೂ ಅನುಕೂಲ ಆಗಬೇಕು, ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಬಡವರಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮಗಳನ್ನು ನೀವು ಮಾಡಿದ್ರೆ ಅದಕ್ಕೆ ನನಗೆ ಸಂಪೂರ್ಣ ನಮಗೆ ಬೆಂಬಲ ಇರುತ್ತೆ ಅನ್ನೋ ಒಂದು ಮಾತನ್ನು ಸಹ ಹೇಳಿದ್ರು. ಅದೇ ರೀತಿ ನಾವು ಇವತ್ತೊಂದು ದಿವಸ ಏನು ಬಡವರಿಗೆ ಗುರುತಿಸಿ ನಮ್ಮ ಕಾಳಿ ಆಂಜನೇಯ ವಾರ್ಡ್ ಇರ್ಬೋದು, ದೀಪಾಂಜನೇಯ ವಾರ್ಡ್ ಇರ್ಬೋದು, ಮಹಿಳೆಯರಿಗೆ ಸೀರೆ ವಿತರಣೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮತ್ತು ಆಟೋ ಚಾಲಕರಿಗೆ ಬಟ್ಟೆಗಳನ್ನು ಕೊಡುವಂಥ ಕಾರ್ಯಕ್ರಮವನ್ನು ಅವರ ನಾಯಕತ್ವದಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ದೂರದಿಂದ ಬಂದಂಥ ಅಭಿಮಾನಿಗಳಿಗೆ ಒಂದು ಊಟದ ವ್ಯವಸ್ಥೆ ಮತ್ತು ಬೆಳಗ್ಗೆ ಉಪಹಾರದ ವ್ಯವಸ್ಥೆಯನ್ನು ಸಹ ನಾವು ಮಾಡಿದ್ದು. ಅದೆಲ್ಲನೂ ಅವರ ನಾಯಕತ್ವದಲ್ಲಿ ಅವರ ಹಿಂಬಾಲಕರಾಗಿ ನಾವು ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಒಂದೇ, ಯಾವುದೇ ಹೆಸರಿಗೆ ನಾವು ಲಕ್ಷ್ಮೀನಾರಾಯಣ ಅವರ ಹೆಸರು ಬರಲಿ ಅಂತಿಲ್ಲ. ಈಗ ಅವರು 10 ವರ್ಷ ಅವರ ಅಧಿಕಾರ ಇಲ್ಲದ 10 ವರ್ಷ ಮಾತ್ರ ಅವರ ಅಧಿಕಾರದಲ್ಲಿದ್ರು. ಅದು ಇಲ್ದಾಗೂ ಸಹ ಸುಮಾರು 20 ವರ್ಷಗಳ ಕಾಲ ಅಧಿಕಾರದಲ್ಲಿ ಏನಿದ್ದು ಕೆಲಸ ಮಾಡಿದ್ರು ಅದಕ್ಕಿಂತ ಹೆಚ್ಚು ಜನಗಳನ್ನ ಇನ್ನೂ ಸಂಪರ್ಕ ಇದ್ದಾರೆ ಅಂತ ಹೇಳಕ್ಕೆ ನಮಗೆ ಸಂತೋಷ ಆಗುತ್ತೆ. ಅವ್ರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಸೇವೆ ಮಾಡುವಂಥ ಶಕ್ತಿ ಆ ಭಗವಂತ ಅವ್ರಿಗೆ ಕಲ್ಪಿಸಲಿ. ನಾವೆಲ್ಲ ಸದಾ ಅವರ ಬೆಂಬಲಗೋಸ್ಕರ ಅವರು ಮಾಡುವಂಥ ಉತ್ತಮ ಕೆಲಸಗಳಿಗೆ ಅವ್ರ ಜೊತೆ ನಾವು ಮತ್ತೆ ನಮ್ಮ ಎಲ್ಲ ಮಿತ್ರರು ಅವ್ರ ಜೊತೆ ಇರ್ತೀವಿ ಅಂತ ಈ ಸಂದರ್ಭ ಹೇಳಿ ಮತ್ತೊಮ್ಮೆ
ಪ್ರತಿ ವರ್ಷದಂತೆ ಈ ವರ್ಷ ಲಕ್ಷ್ಮೀನಾರಾಯಣ ಹುಟ್ಟುಹಬ್ಬ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಅದರಲ್ಲೂ ತಮಗೆ ಆತ್ಮೀಯರು. ಸೊ ಏನ್ ಹೇಳ್ತೀರಾ ಸರ್? ಶುಭ
ಮೊದಲನೇದಾಗಿ ನಮ್ಮ ಉಪಮಹಾಪೌರಾದ ಜನ ಮೆಚ್ಚಿದ ನಾಯಕ, ಜನಗೋಸ್ಕರ ಹುಟ್ಟಿರೋ ನಾಯಕರಿಗೆ ಹುಟ್ಟಿದ ಶುಭಾಶಯ ಕೋರ್ತೀನಿ. ಈ ನಮ್ಮ ಅಪ್ಪು ಸಾಹಿತ್ಯದಂಗೆ ಯೋಗವು ಅಂತ ಬರೋ ನಮಗೆ ಈ ಯೋಗ ಎಲ್ಲರೂ ಮಾಡೋಕ್ಕಾಗಲ್ಲ, ಕೆಲವ್ರ ಕೈಲೇ ಮಾಡೋಕ್ಕಾಗೋದು. ದೇವರು ಇವ್ರಿಗೆ ಅನುಗ್ರಹ ಮಾಡಿ ಇಲ್ಲಿ ಕಳ್ಸಿಕೊಟ್ಟು ಇವ್ರನ್ನ ಈ ಜನಸೇವೆ ಮಾಡೋಕ್ಕೆ ಕಳಿಸಿದ್ದಾರೆ. ದೇವರು ಇನ್ನೂ ಅವರಿಗೆ ಹೆಚ್ಚಿನ ಆರೋಗ್ಯನ ಕೊಟ್ಟು ಇದೇ ಥರ ಅವರಿಗೆ ಜನಸೇವೆ ಮಾಡ್ತಾ ಇರಲಿ ಅಂತ ನಾನು ಅವ್ರನ್ನ ಕೇಳ್ಕೊತೀನಿ. ನಾವು ಅವ್ರ ಕಲಿಯೋದು ಬೇಕಷ್ಟಿದೆ. ಜನಗಳು ಹೇಗೆ ಬರೀಬೇಕು, ಯಾವ ಥರ ಹೋಗ್ಬೇಕು, ಯಾರು ನೋಡ್ಕೊಬೇಕು ಅಂತ ಇದು ಕಲಿತಾ ಇದ್ದೀವಿ. ನಾಯಕರು ನಮ್ಮ ಜೊತೆಲಿದ್ದಾರೆ. ಹಾಗೂ ಯಾವುದೇ ಒಂದು ಕೆಲಸಕ್ಕಾಗಲಿ, ಯಾವುದೇ ಒಂದು ಸಮಯದಾಗಲಿ, ಮಧ್ಯಾಹ್ನ 12 ಗಂಟೆ ಆಗಲಿ, 4 ಗಂಟೆ ಆಗಲಿ, 5 ಗಂಟೆ ಆಗಲಿ, ಸದಾ ನಮ್ಮ ಜೊತೆ ಇರ್ತಾರೆ.
ಇದೇ ಥರ ದೇವರು ಸೇವೆ ಮಾಡ್ತಾ ಇರಲಿ ಅಂತ ಕೇಳ್ಕೊಂತೀನಿ. ಧನ್ಯವಾದಗಳು.
MLA ಅಥವಾ MLC ಆಗಬೇಕು ಅಂತ ಬಹಳಷ್ಟು ಜನ ನಿರೀಕ್ಷೆ ಪಡ್ತಿದ್ದಾರೆ.
ಎಲ್ರಿಗೂ ನಿರೀಕ್ಷೆ ಇದೆ, ಅವ್ರಿಗೂ ನಿರೀಕ್ಷೆ ಇದೆ. ಎಲ್ಲೋ ಹುಟ್ಟೋರೆ ಜನರ ಮಧ್ಯೆ ಹೆಂಗಿರ್ಬೋದು ಅಂತ ಅವರೂ ಇದು ಮಾಡಿ ಇವ್ ಬಿಟ್ಟು ಬೇರೆಯವ್ರಿಗೆಲ್ಲ ನಾವು ಅವಕಾಶ ಕೊಟ್ಟಿದ್ದಾರೆ. ಕೊಟ್ಟು ಅವ್ರಿಗೆ ಆಸೆ, ಅಧಿಕಾರದ ಆಸೆ ಇಲ್ಲ ಅವರಿಗೆ. ಆಸೆ ಎಲ್ಲೋ ಯಾವುದೋ ಮೂಲೆ ಎಲ್ಲೋ ಹೊರ್ಟೋಗ್ತಾ ಇದ್ವಿ ಇವತ್ತು ಅವ್ರಿಗೆ. ಜನಗೋಸ್ಕರ, ಜನಮಧ್ಯೆ ಇದಕ್ಕೋಸ್ಕರ ಅವರು ಇವತ್ತು ನಮ್ಮ ಜೊತೆ ಯಾವ್ದೆಲ್ಲ ಆಸೆ ಬಿಟ್ಟು ಜೊತೆಲಿದ್ದಾರೆ ಅಂತ ನಾನು ಭಾವಿಸ್ತೀನಿ. ದೇವರು ಇನ್ನೂ ಮುಂದಕ್ಕೆ ಹೋಗಿ ಹೆಚ್ಚಿನ ಶಕ್ತಿ ಕೊಟ್ಟು ನಾವು MLA ನಿಂತ್ಕೊಂತ ಇದ್ದೀವಿ, ನಾವು ಮುಂದಕ್ಕೆ ಆಗ್ಬೋದು ಅಂತ ನಮ್ಮ ಮನಸ್ಸು.
ನಮ್ಮ ಜನಪ್ರಿಯ ನಾಯಕರಾದಂಥ ಶ್ರೀ ಎಂ.ಲಕ್ಷ್ಮಿನಾರಾಯಣ ಸರ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನೇರವಾದಿ, ನೇರ ನಿಷ್ಠುರವಾದಿ, ಯಾರೇ ಆದರೂ ಸರಿ ನೇರವಾಗಿ ಮಾತಾಡ್ತಾರೆ. ಅವ್ರ ಕ್ಯಾರೆಕ್ಟರ್ ಅದು. ಅವ್ರ ಹತ್ರ ಏನೇ ಕೆಲಸ ಅದು ಎಲ್ಲ ಕೆಲಸನೂ ಮಾಡಿಕೊಟ್ಟಿದ್ದಾರೆ. ಇವತ್ತು ಅಧಿಕಾರ ಇಲ್ಲ ಅಂದ್ರೂ ಕೂಡ ಈ ಜನ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇದೆ, ಅಷ್ಟು ಅದ್ಭುತವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ತುಂಬಾ thanks. ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ತುಂಬ ಆತ್ಮೀಯತೆ ಇರುವಂಥ ಶ್ರೀಯುತ ಎಂ.ಲಕ್ಷ್ಮೀನಾರಾಯಣರವರು ಸಮಾಜ ಸೇವೆ ಮುಖಾಂತರ, ರಾಜಕಾರಣದ ಮುಖಾಂತರ ಎಲ್ರಿಗೂ ಚಿರಪರಿಚಿತರು. ಆಮೇಲೆ ಸ್ನೇಹಜೀವಿ. ಮೇಯ್ನಾಗಿ ಹೇಳಬೇಕು ಅಂದರೆ ನಮಗೆಲ್ಲ ಒಂಥರ ಭಾಳ ಅಷ್ಟು ಒಂದು ಮನೆ ವಾತಾವರಣ ಇಲ್ಲಿ. ನಮ್ಮ ಅವ್ರ ಜೊತೆ ಬೆರೆತ್ರೆ ನಾವು ಯಾರ ಜೊತೆನೋ ರಾಜಕಾರಣಿಗಳ ಜೊತೆ ಇದ್ದೀವಿ ಅನ್ನೋ ಫೀಲಿಂಗ್ ಇರೋದಿಲ್ಲ. ನಮ್ಮ ಅಣ್ಣ ತಮ್ಮ ಯಾರೋ ನಮ್ಮ ತುಂಬ ಬಂಧು ಬಳಗದ ಜೊತೆ ಇರ್ತೀವಿ ಅನ್ನೋ ಒಂಥರ ಫೀಲಿಂಗ್ಸ್ ಇರುತ್ತೆ. ಅವ್ರಿಗೆ ದೇವರ ಆರೋಗ್ಯ, ಆಯುಸ್ಸು ಮತ್ತು ಇನ್ನು ಹೆಚ್ಚಿನ ಅಧಿಕಾರ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತೀವಿ.